Viveknagar Police ಠಾಣೆಯಲ್ಲಿ ಇದೇ ರೀತಿ ಅಪಾರ್ಟ್ಮೆಂಟಲ್ಲಿ ವಾಸ ಇರ್ತಕ್ಕಂಥ ಫಿರ್ಯಾದಿದಾರರೊಬ್ಬರು ಈ 15ನೇ ತಾರೀಕು ನವೆಂಬರ್ನಂದು ಅವರು ಈ ಬ್ಯೂಟಿಷಿಯನ್ ಆಗಿದ್ದು ಕೆಲಸಕ್ಕೆಂದು ಹೋದಾಗ ಮನೆಯಲ್ಲಿ ಚಿನ್ನಾಭರಣಗಳನ್ನು ಇಟ್ಟಿರ್ತಕ್ಕಂಥ ಬೀರುವಿನಲ್ಲಿ ಅದು ಇಲ್ಲದೇ ಇರೋದನ್ನು ನಂತರದಲ್ಲಿ ಗಮನಿಸಿ ಅವರು ಪರಿಶೀಲನೆ ಮಾಡಿದಾಗ ಅದು ಇಲ್ಲದೇ ಇರೋದನ್ನು ಕಂಡು Viveknagar Police ಠಾಣೆಯಲ್ಲಿ ದೂರನ್ನು ದಾಖಲಿಸಿರ್ತಾರೆ. ಹಾಗೆಯೇ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಯ ಮೇಲೆ ಅನುಮಾನ ಇರೋದಾಗಿ ತಿಳಿಸಿರ್ತಾರೆ. ಆ ಕೆಲಸದ ಆಕೆಯನ್ನು ಕರೆಸಿ ವಿಚಾರಣೆ ಮಾಡಿದಾಗ ಅದು ನಿಜ ಆಗಿದ್ದು, ಆಕೆ ಈ ಒಂದು ಆಭರಣಗಳನ್ನು ಸುಮಾರು 229 ಗ್ರಾಂ ಚಿನ್ನದ ಆಭರಣಗಳು, 21 ಗ್ರಾಂ ವಜ್ರದ ಆಭರಣ, ಹೀಗೆ ಒಟ್ಟು 37.28 ಗ್ರಾಂ ಬೆಳ್ಳಿಯ ಆಭರಣ, ಇವೆಲ್ಲ ಸೇರಿಸಿ ಒಟ್ಟು 25 ಲಕ್ಷ ರೂಪಾಯಿಗಳಾಗುವಷ್ಟು ವಜ್ರಾಭರಣಗಳನ್ನು ಹಂತ ಹಂತವಾಗಿ ಆಕೆ ಈ ಮನೆಯಲ್ಲಿ ಕದ್ದಿರ್ತಕ್ಕಂಥದ್ದು ಗೊತ್ತಾಗ್ತದೆ. ಅದೇ ರೀತಿಯಲ್ಲಿ ಪೊಲೀಸರು ಆಕೆಯನ್ನು ಬಂಧಿಸಿ ಆಕೆಯಿಂದ ಈ ಎಲ್ಲ ಚಿನ್ನಾಭರಣಗಳನ್ನು ಇಂಟ್ಯಾಕ್ಟ್ ಆಗಿ ವಶಪಡಿಸಿಕೊಳ್ಳುವಲ್ಲಿ ಅಥವಾ ರಿಕವರಿ ಮಾಡುವಲ್ಲಿ ಯಶಸ್ವಿಯಾಗಿರ್ತಾರೆ.